Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಹೊಚ್ಚ ಹೊಸದಾಗಿರುವಂತಹ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಮಾಡಿದ್ದೀನಿ. ಏನಪ್ಪ ಈ ವಿಡಿಯೋ ಅಂತಂದರೆ, ನಮ್ಮ ಪುರಾತನದ ಹಳೆಯ ಕೋಟೆಯ ಮನೆ ನಾನು ನಿಮ್ಮ ಜೊತೆ ವಿಡಿಯೋನ ತೋರಿಸಬೇಕು ಅಂತ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋನ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇದು ನಮ್ಮ ಹಳೆಯ ಮನೆಯ ಪುರಾತನ ಕಾಲದ ಮನೆ ಇದು. ಅಂದರೆ ನಮ್ಮ ಅಜ್ಜ ಮುತ್ತಜ್ಜರ ಹಿಂದಿನ ಕಾಲದ ಮನೆ ಇದು. ಇಲ್ಲಿ ನಾವು ಇವತ್ತು ಯಾಕೆ ವಿಸಿಟ್ ಮಾಡಿದೀವಿ ಅಂತಂದರೆ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಲಕ್ಷ್ಮಿ. ಈ ಲಕ್ಷ್ಮಿಯ ವಿಶೇಷತೆ ಏನನ್ನೋದನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಇದು ಹಬ್ಬಕ್ಕೆ ಅಂತ ಹೋಗಿದ್ದೀವಿ. ಹೋದಾಗ ಇಲ್ಲಿ ಲಕ್ಷ್ಮಿಗೆ ನಾವು ಪೂಜೆ ಸಲ್ಲಿಸಿ ಹೋಗೋಣ ಅಂತ ನಾವು ಈ ಊರಿಗೆ ಬಂದಿದ್ವಿ. ಇದು ಊರು ಅಫ್ಜಲ್ಪುರ್ ತಾಲೂಕು ಅಂತ, ಪೂರ್ಣ ವಿಳಾಸ ಬೇಡ. ಹಾಗಾಗಿ ನೋಡಿ, ಇದು ತುಂಬಾ ಎತ್ತರವಾಗಿರುವಂತಹ ಮನೆ. ಇದು ಯಾವ ಕಾಲದ ಅಂತಂದರೆ ತುಂಬ ಹಿಂದಿನದು. ಅಂದರೆ ನಮ್ಮ ಅಜ್ಜ ಮುತ್ತಜ್ಜ ಆ ಅಜ್ಜನ ಹಿಡ್ಕೊಂಡು ಇರುವಂಥ ಮನೆ. ಇವಾಗ ಇದು ಯಾಕಪ್ಪ ಇದು ಈ ಥರ ಆಗಿದೆ ಅನ್ನೋದನ್ನು ಕೂಡ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ನೋಡಿ, ಇದು ತುಂಬಾ ಎತ್ತರವಾಗಿರುವಂತಹ ಕೋಟೆ, ಬರೀ ಕಲ್ಲಿನಿಂದ ಆಗಿರುವಂತಹ ಮನೆ ಇದು. ಇದರ ಇದು ಏನು ವಿಶೇಷ ಅಂತ ಹೇಳಿದ್ರೆ, ಇದು ಹಿಂದಿನ ಕಾಲದಿದ್ದರೂ ಕೂಡ ನಿಮಗೆ ಕಾಣಿಸ್ತಿರ್ಬೇಕು, ಇಲ್ಲಿ ತುಂಬ ಕಟ್ಟಿಗೆಗಳ ಇತ್ತಲ್ಲ, ಅಲ್ಲಿ ಮೇಲೆ ತುಂಡು ಅಂತೀವಿ ನಾವು ಇಲ್ಲಿ. ಆ ತುಂಡನ್ನು ಎಷ್ಟೋ ಕಾಲದ ಇದ್ದರೂ ಕೂಡ ಸ್ವಲ್ಪನೂ ಹುಳು ಹತ್ತದೆ ಏನು ಹತ್ತದೇನೆ ಆ ಥರ ಅಷ್ಟು ಬಾಳಿಕೆ ಬಂದಿರುವಂತಹ ಮನೆ ಇದು. ಇವಾಗ ಇದು ನೋಡಿ, ನಾವು ಇವಾಗ ವಾಹನವನ್ನು ಇಳಿದುಕೊಂಡು ನಾವು ಈ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ನಿಮಗೆ ಕಾಣಿಸ್ತಿರ್ಬೇಕು ಎಡ ಬಲ, ಆಮೇಲೆ ಮುಂದೆನೂ ಕೂಡ ಕಾಣಿಸ್ತಿರ್ಬೇಕು. ಅದು ಕೂಡ ನಮ್ಮ ಮನೆಯ ಗೋಡೆನೆ. ಎಷ್ಟು ಎತ್ತರವಾಗಿದೆ, ಎಷ್ಟು ಕಲ್ಲಿನಿಂದಾಗಿದೆ ನೋಡಿದ್ರೆ ಕೂಡ ತುಂಬ ಉಪ್ಪುಲ್ ಬುರ್ಸು ಕಂಡ ಥರ ಕಾಣಿಸ್ತಾ ಇದೆ. ಎಷ್ಟು ಎತ್ತರವಾಗಿದೆ ಅಲ್ಲ, ತುಂಬಾನೇ ಕಲ್ಲಿನಿಂದ ಮಾಡಿರುವಂತಹ ಹಿಂದಿನ ಕಾಲದ ಮನೆ ಇದು. ಇದು ನಮ್ಮ ಮನೆಯ ಅಂದರೆ ಇಲ್ಲಿ ನಮ್ಮ ಸಿಸ್ಟರ್ ತೋರಿಸ್ತಿರೋದು ಏನಂತಂದರೆ, ನಮ್ಮ ಊರಲ್ಲಿ ಹಳ್ಳ ಬಂದಿದೆ, ಅಂದರೆ ಹಳ್ಳದ ನೀರಿನಲ್ಲಿ ಮುಳುಗಡೆಯಾಗುತ್ತಿರುವಂತಹ ಊರು ಇದು. ಯಾಕೆ ಏನು ಅಂತಲೂ ಕೂಡ ಹೇಳ್ತೀನಿ. ಇದು ನೋಡಿ, ನಮ್ಮ ಮನೆಯ ದ್ವಾರ ಬಾಗಿಲ ಮುಂದೆ ಇರುವಂತಹ ದೇವಸ್ಥಾನ ಇದು. ಇದು ನಮ್ಮ ವಠಾರದ ದೇವರು, ಇದು ಮಹಾರಾಷ್ಟ್ರದ ಅಂತ ಹೇಳ್ತಾರೆ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೇಕು. ಇವಾಗ ನೋಡಿ, ನಮ್ಮ ವಠಾರದ ಮನೆಗೆ ಹೋಗಬೇಕಾದಾಗ ಇದು ನಮ್ಮದು ಈಗ ಹೋಗ್ತಿದ್ದಾರಲ್ಲ, ಇದು ಫುಲ್ ಇದು ನಮ್ಮ ಮೇನ್ ದ್ವಾರ, ಅಂದರೆ ಮನೆಯ ತೊಲಬಾಗಿಲು ಅಂತ ಕರೀತಾರಲ್ಲ. ಈಗ ಅಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ನೀರು ಕೂಡ ನಿಮಗೆ ಕಾಣಿಸ್ತಿರ್ಬೇಕು. ಅದೇ ಬೋರಿ ಬಂದಿರೋದು, ಅಂದರೆ ಹಳ್ಳ, ಅದು ಪೂರಾ ನೀರು ಇಲ್ಲಿ ಕೂಡ ಬರುತ್ತಂತೆ. ಹಾಗಾಗಿ ಊರನ್ನು ಮುಳುಗಡೆ ಮಾಡ್ತಿದ್ದಾರೆ.
ಇವಾಗ ನೋಡಿ, ನಮ್ಮ ಇದು ಮನೆಯ ದ್ವಾರ, ಇದು ಬಾಗಿಲು. ಈ ಬಾಗಿಲು ಒಳಗಡೆನೆ ತುಂಬ ದೊಡ್ಡ ವಟಾರ ಅಂತಲೇ ಹೇಳ್ತೀವಿ ನಾವು, ವಟಾರ ಅಂತಾನೆ ಕರಿತೀವಿ. ಆ ವಟಾರದಲ್ಲಿ ನಮಗೆ ನಾಲ್ಕು ಮನೆಗಳಿವೆ. ಅಂದರೆ ಅಣ್ಣ ತಮ್ಮ ಕಾಕ ಬಾಬನ ಮಕ್ಕಳು ಅಂತ ಹೇಳ್ತಾರಲ್ಲ, ಹಾಗಾಗಿ ನಮ್ಮ ಇದು ತೋರಿಸ್ತಾ ಇರೋದು ಲೆಫ್ಟ್ ಸೈಡ್ ಇರೋದು ಇದು ನಮ್ಮ ದೊಡ್ಡಪ್ಪರ ಮನೆ. ನೋಡಿ, ಇದು ಇದು ಬಾಗಿಲು ಕಲ್ಲು ನೋಡಿದ್ರೆ ನಿಮಗೆ ಕೂಡ ಗಾಬರಿ ಆಗುತ್ತೆ, ಎಂಥದಪ್ಪ ಮನೆ ಇದು, Kote Mane ಅಂತ. ಇವಾಗ ಇದು ನೀರು ನೀರಲ್ಲಿ ಮುಳುಗಡೆ ಆಗೋದು ತುಂಬಾನೇ ಬೇಸರ. ನೋಡಿ, ಇದು ರೈಟ್ ಸೈಡಿಗೆ ಕೂಡ ಇದು ನಮ್ಮ ದೊಡ್ಡಪ್ಪರ ಮನೆಯ ಅಟ್ಟ ಅಂತ ಕರೀತಾರೆ. ಅಟ್ಟ ಅಂದರೆ ದನ ಕರುಗಳನ್ನು ಕಟ್ತಾರೆ, ಅಂದರೆ ಕೊಟ್ಟಿಗೆ ಇದು. ಮೇಲೆ ಅಟ್ಟ ಇದೆ, ಕೆಳಗಡೆ ಕೊಟ್ಟಿಗೆ ಇದೆ. ಇಲ್ಲಿ ಕೊಟ್ಟಿಗೆಯಲ್ಲಿ ದನ ಕರುಗಳನ್ನು ಕಟ್ಟೋದು. ಇದು ನಮ್ಮ ದೊಡ್ಡಪ್ಪರ ಮನೆ. ಹಾಗೆ ಮುಂದೆ ಹೋಗ್ತಾ ಇದ್ರೆ ಮತ್ತೆ ಇನ್ನೊಬ್ಬ ನಮ್ಮದು ಮುತ್ಯಾರ ಮನೆ ಬರುತ್ತೆ, ಆಮೇಲೆ ನಮ್ಮ ಮನೆ ಬರುತ್ತೆ, ಇನ್ನೊಬ್ಬ ದೊಡ್ಡಪ್ಪರ ಮನೆ ಬರುತ್ತೆ. ಹಾಗಾಗಿ ನೋಡಿ, ಎಷ್ಟು ಸಂದೆಯಲ್ಲಿ ಹೋಗ್ತಾರೆ ಅಂತ ಅಂತಿರ್ಬೋದು ನೀವು. ಆ ಥರ ಮನೆಗಳನ್ನು ಬಿದ್ದು ಹುಲ್ಲು ಸಿಕ್ಕಾಪಟ್ಟೆ ಹುಲ್ಲನ್ನು ಬೆಳೆದು ದೊಡ್ಡದಾಗಿ ನಿಂತಿದೆ. ಹಾಗಾಗಿ ಇವಾಗ ಈ ಮನೆಯಲ್ಲಿ ಫುಲ್ ಕೂಡ ಈ ಹುಲ್ಲನ್ನು ಬೆಳೆದು ಈ ಥರ ಬಿದ್ದು ಹುಲ್ಲನ್ನು ಎಲ್ಲ ಮನೆಗಳಲ್ಲಿ ಆಗಿದೆ. ಇದು ಇನ್ನೊಬ್ಬ ದೊಡ್ಡಪ್ಪರ ಮನೆ. ಇದು ಇಲ್ಲಿ ಕೂಡ ದನಗಳು ಕಟ್ಟುವಂಥ ಕೊಟ್ಟಿಗೆ ಇದು. ಇವಾಗ ನೋಡಿ, ಇದು ತೋರಿಸ್ತಾ ಇರೋದು ಪೂರ್ಣವಾಗಿ ಬಿದ್ದು ಫುಲ್ಲಾಗಿ ಬಿದ್ದಿದೆ. ಅಂದರೆ ನಮ್ಮ ಮನೆಯಲ್ಲಿ ಹೋಗ್ಬೇಕಂತಂದ್ರೆ ಕಲ್ಲಿನ ಮೇಲೆ ಹಾದು ಹೋಗಬೇಕು. ಹಾಗಾಗಿ ಆ ಕಲ್ಲಿನ ಮೇಲೆ ಕೂಡ ಸಿಕ್ಕಾಪಟ್ಟೆ ಹುಲ್ಲನ್ನು ಬೆಳೆದಿದೆ. ನೋಡಿ, ಇವಾಗ ಇದು ಇದು ಇನ್ನೊಬ್ಬ ಅಜ್ಜರ ಮನೆ ಇದು. ಅದು ಕೂಡ ಫುಲ್ ಬಿದ್ದು ಈ ಥರ ಹುಲ್ಲುಗಳನ್ನು ತುಂಬಾನೇ ಬೆಳೆದಿವೆ. ಮನೆಯಲ್ಲಿ ಇದ್ರೂ ಕೂಡ ಚೆನ್ನಾಗಿರುತ್ತಲ್ವ, ಹಾಗಾಗಿ ಫುಲ್ ಮನೆ ಬಿದ್ದ ತಕ್ಷಣ ಹುಲ್ಲು ಕಂಟಿ ಮುಳ್ಳು ಬೆಳೆಯೋದು ಸಹಜ. ಇದು ತುಂಬ ಹಿಂದಿನದು ಇದು ಇರೋದ್ರಿಂದ ಈಗ ಇವಾಗ ತಾನೇ ಬಿದ್ದು ಹೋಗಿರೋದು, ಅಂದರೆ ಈಗ ಸ್ವಲ್ಪ ವರ್ಷಗಳ ಹಿಂದೆನೇ ಈ ಥರ ಬಿದ್ದು ಹಾಳಾಗಿದೆ. ಇಲ್ಲಿ ಇರಬೇಕು, ನಾವು ಇಲ್ಲಿ ಕಟ್ಟಬೇಕು ಹಾಗೆ ಅಂದರೆ ಇದು ನೀರಲ್ಲಿ ಮುಳುಗಡೆಯಾಗಿರುವಂತಹ ಊರು, ಹಾಗಾಗಿ ಇಲ್ಲಿ ಕಟ್ಟೋಕ್ಕೆ ಆಗಲ್ಲ. ಇದು ಇನ್ನೊಬ್ಬ ದೊಡ್ಡಪ್ಪರ ಮನೆ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇವಾಗ ನಾವು ಹೋಗ್ತಾ ಇರೋದು ನಮ್ಮ ಮನೆಗೆ. ಇಲ್ಲಿ ನಿಂತಿರೋದು ನಮ್ಮ ಸಿಸ್ಟರ್ಸು. ಇವಾಗ ನೋಡಿ, ಕಟ್ಟಿಗೆಗಳನ್ನು ತೋರಿಸ್ತೀವಿ ನಾವು. ತುಂಬ ಹಿಂದಿನದು ಇದ್ರೂ ಕೂಡ ಕಟ್ಟಿಗೆಗಳಿಗೆ ಹುಲ್ಲು ಹುಲ್ಲುಗಳನ್ನು ಹತ್ತದೆ ಆ ಥರ ದೊಡ್ಡದಾಗಿ ಬೆಳೆದು ನಿಂತಿವೆ ಈಗ. ನೋಡಿ, ಇಲ್ಲಿ ಒಂದೊಂದು ಕಲ್ಲು ಬಿದ್ದಿರೋದನ್ನು ಕೂಡ ಎತ್ತಿಡಕ್ಕೆ ಆಗಲ್ಲ, ಅಷ್ಟು ಉದ್ದಾಗಿರುವಂತಹ ಕಲ್ಲುಗಳು, ಅಷ್ಟು ದೊಡ್ಡದಾಗಿರುವಂತಹ ಕಲ್ಲು, ಫುಲ್ ಕಲ್ಲಿನದೇ ಕಟ್ಟಿರುವಂತಹ ಮನೆ ಇದು. ತುಂಬಾ ಹಳೆಯ ಮನೆ ಇದು ಕೂಡ. ಒಂದೊಂದು ಹಳ್ಳಿಗಳಲ್ಲಿ ನಿಮ್ಮ ಊರುಗಳಲ್ಲಿ ಕೂಡ ಈ ತರ ಕಂಡು ಬರಬಹುದು ಅಂತ ಅನ್ಕೋತೀನಿ. ನೋಡಿ, ಇದು ತೋರಿಸ್ತಾ ಇದ್ದೀನಲ್ಲ, ಇದು ತುಂಬಾನೇ ದೊಡ್ಡ ವಿಶಾಲಾಗಿರುವಂತಹ ಕಲ್ಲು. ಈ ತರನೇ ಪ್ರತಿಯೊಂದು ಈ ಮನೆಗಳಲ್ಲಿ ಬಳಕೆಯಾಗಿರುವಂತಹ ಕಲ್ಲುಗಳು ಇದು. ಇದು ನೋಡಿ, ಇದು ನಮ್ಮ ಮನೆ. ಅಂದ್ರೆ ನಾವು ದೇವಸ್ಥಾನ ತೋರಿಸ್ದಲ್ಲ ಲಕ್ಷ್ಮಿ ಅಂತ, ಅದು ಏನಾಗೆ ಒಳ್ಳೆ ಕಲ್ಲು ತೋರಿಸ್ದೆ ಅಲ್ಲ, ಈ ತರ ಬಿದ್ದಿರೋದ್ರಿಂದ ಅಕ್ಕಪಕ್ಕದವ್ರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಒಂದು ಒಂದು ಮನೆಯಲ್ಲಿರುವಂತಹ ಸಾಮಾನುಗಳನ್ನ, ಅಂದ್ರೆ ಕಲ್ಲಿನಿಂದ ಇರುವಂತಹ ಸಾಮಾನುಗಳನ್ನ ಇಟ್ಕೊಂಡು ತಮ್ಮ ಮನೆಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ ಆ ತರ ತಗೊಂಡು ಇಟ್ಕೊಂಡಿದ್ದಾರೆ. ಇದು ನೋಡಿ, ಫುಲ್ ಆಗಿ ಕಂಟಿಗಳನ್ನು ಈ ತರ ಬೆಳೆದು ನಿಂತಿವೆ. ಇದು ಕೂಡ ನಮ್ಮ ಮನೆಯ ಅಟ್ಟ ಇದು. ಅಂದ್ರೆ ಮೇಲೆ ಅಟ್ಟ ಇರೋದು ಅದು ಕೂಡ ಬಿದ್ದಿದೆ. ಇಲ್ಲಿ ಕೆಳಗಡೆ ದನಗಳು ಕಟ್ಟುವಂತಹ ಕೊಟ್ಟಿಗೆ ಇದು. ಇವಾಗ ನೋಡಿ, ಈಗ ತೋರಿಸ್ತಿದ್ದೀನಲ್ಲ, ಈಗ ಒಳಗಡೆ ಹೋಗುವಾಗ ದೇವರಿಗೆ ಹೋಗೋದು. ಇದು ನೋಡಿ, ಮನೆಗಳಲ್ಲಿ ಫುಲ್ ಕಂಟಿ ಮುಳ್ಳುಗಳನ್ನೆಲ್ಲ ಬೆಳೆದು ತುಂಬಾನೇ ಹಾಳಾಗಿದೆ. ಇದು ತೋರಿಸ್ತಾ ಇದ್ದೀನಲ್ಲ, ಇದ್ರ ಹಿಂದ್ಗಡೆನೆ ಹ್ಮ್ ಸ್ಕೂಲ್ ಇರೋದು. ನಮ್ಮ ಸ್ಕೂಲ್ ಬೆಲ್ ಆದ ತಕ್ಷಣ ನಾವೇನ್ ಮಾಡ್ತಿದ್ವಿ, ಇಲ್ಲಿಂದನೇ ಅಂದ್ರೆ ಸುತ್ತ ಹಾಕಿ ಹೋಗ್ಬೇಕಾಗಿತ್ತು, ಇಲ್ಲಿಂದ ಹೋಗಕ್ ಆಗ್ತಿರ್ಲಿಲ್ಲ. ಹ್ಮ್ ತುಂಬಾ ಹೈಟ್ ಇರುತ್ತಲ್ವ, ಹಾಗಾಗಿ ನಾವು ಸುತ್ತ ಹಾಕಿ ಸ್ಕೂಲ್ಗೆ ಸೇರ್ತಿದ್ವಿ ಬೆಲ್ ಆದ ತಕ್ಷಣ. ಇವಾಗ ನೋಡಿ, ಇದು ಮಾಡ್ತಿರುವಂತದ್ದು ಆ ಪಡಸಾಲ್ಗೆ ಅಂತ ಕರೀತಾರಲ್ಲ, ಆ ಪಡಸಾಲ್ಗೆಯಲ್ಲಿ ಆ ತರ ಬಿದ್ದು ಕಲ್ಲಾಗಿ ಮುಳ್ಳುಗಳು ಎದ್ದಿವೆ. ಇದು ನಮ್ಮ ಅಡುಗೆ ಮನೆಯ ಕಿಟಕಿ ನೋಡಿ, ಇದು ಕೂಡ ಎಷ್ಟು ಎತ್ತರವಾಗಿದೆ, ಹೈಟ್ ಅಲ್ಲಿ ಇದೆ ಅಂತ ನೋಡಿ. ಈ ತರ ಬಿದ್ದು ಎಲ್ಲ ಪುಡಿ ಪುಡಿಯಾಗಿ ಹೋಗ್ಬಿಟ್ಟಿದೆ. ಇಲ್ಲಿ ನಿಮ್ ಡೋರ್ ತೋರಿಸ್ತಿದ್ದೀನಲ್ಲ, ಅದು ನಮ್ದು ಇನ್ನೊಂದು ರೂಮಿನ ಮನೆ. ಅಂದ್ರೆ ಇಲ್ಲಿ ತುಂಬಾನೇ ತಂಪು ಆಗಿರುವಂತಹ ವಾತಾವರಣ, ಪೂರ ಕಲ್ಲಿನರದೇ ಇತ್ತು. ಆಮೇಲೆ ಮೇಲ್ ಚಾವಣಿ ಕೂಡ ಕಟ್ಟಿಗೆಗಳಿಂದ ಹಾಕಿರುವಂತಹ ಮನೆ ಇದು. ಇದು ನೋಡಿ ಇವಾಗ ನಮ್ದು ಲಕ್ಷ್ಮಿ, ಇದು ನಮ್ಮ ಮನೆಯ ಲಕ್ಷ್ಮಿ ಏನಂತ ಕರೀತಾರೆ ಅಂದ್ರೆ ಹೂಡೆದ ಲಕ್ಷ್ಮಿ ಅಂತ ಕರೀತಾರೆ. ಇಲ್ಲಿ ಕೊಟ್ಟಿಗೆಯಲ್ಲಿ ಬೆಳೆದಿರುವಂತಹ ಲಕ್ಷ್ಮಿ ಇದು. ಇದು ಹತ್ತು ಎತ್ತಿನ ದನದ ಕೊಟ್ಟಿಗೆ ಇತ್ತಂತೆ ಇದು. ಅದು ಕೂಡ ಆ ಕೊಟ್ಟಿಗೆಯಲ್ಲಿನೇ ದೇವರು ವಾಸವಾಗಿದ್ರು. ಇದು ತುಂಬಾ ಪವರ್ಫುಲ್ ಆಗಿರುವಂತಹ ನಮ್ಮನೆಯ ಹೂಡೆದ ಲಕ್ಷ್ಮಿಯವರು ನೋಡಿ ಎಷ್ಟು ದೊಡ್ಡದಾಗಿದೆ ನಮ್ದು ಏನಂತಾರ ದನದ ಕೊಟ್ಟಿಗೆ. ಅದ್ರ ಮೇಲೆ ಅಟ್ಟ ಇತ್ತು. ಅಟ್ಟದ ಮೇಲೆ ಅಂದ್ರೆ ಎಷ್ಟು ಜನ ಬಂದ್ರು ಕೂಡ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೂ ಕೂಡ ತುಂಬಾ ದೊಡ್ಡದಾಗಿ ಮಾಡ್ ಮಾಡಿದ್ರು ಕೂಡ ಎಷ್ಟು ಜನ ಬಂದ್ರು ಕೂಡ ಇಲ್ಲಿ ನಡೆಯುತ್ತೆ. ಆ ತರ ದೊಡ್ಡದಾಗಿರುವಂತಹ ಮನೆ ನಮ್ಮ ಕೋಟೆ ಮನೆನೇ ಅಂತಾನೆ ಹೇಳ್ತೀನಿ. ನನಗೆ ಈ ಮನೆ ಹೇಳೋಕೆ ತುಂಬಾನೇ ಹೆಮ್ಮೆ ಅನ್ಸುತ್ತೆ, ಯಾಕಂದ್ರೆ ಹಿಂದಿನ ಕಾಲದ ಮನೆ ತುಂಬಾ ಚೆನ್ನಾಗಿರುತ್ತಲ್ವ. ಹಾಗಾಗಿ ನೋಡಿ ಇಷ್ಟು ಎತ್ತರದಲ್ಲಿದೆ. ಈ ಮನೆಗೆ ನಾವು ಯಾಕೆ ಬಂದಿದೀವಿ ಅಂದ್ರೆ ಇದು ಹೂಡೆದ ಲಕ್ಷ್ಮಿಯ ಪೂಜೆಯನ್ನು ನಾವು ಇಟ್ಕೊಂಡಿದೀವಿ. ಏನಪ್ಪಾ ಅಂತಂದ್ರೆ ಲಕ್ಷ್ಮಿಗೆ ಉಡಿ ತುಂಬಿ ಮುತ್ತೈತನ ಉಣಿಸುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದೀವಿ. ಹಾಗಾಗಿ ನಾವು ಮನೆ ಫ್ಯಾಮಿಲಿ ಎಲ್ಲರೂ ಅಂದ್ರೆ ನಮ್ಮ ಕಸನ್ ಬ್ರದರ್ ಸಿಸ್ಟರ್ಸ್ ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರಿ ಈ ದೇವ ಮನೆಗೆ ಹೋಗಿದ್ವಿ. ಅಂದ್ರೆ ನಾವು ಈಗ ಇರೋದನ್ನೇ ಕಡೆನೇ ಬೇರೆ, ಯಾಕಂದ್ರೆ ಇದು ಇಷ್ಟೊಂದು ಮನೆ ಎಲ್ಲ ಬಿದ್ದು ಹೋಗಿದೆ ಅಲ್ಲ, ಹಾಗಾಗಿ ನಾವು ಇವಾಗ ಬೇರೆ ಕಡೆ ಇದೀವಿ. ಇವಾಗ ನಾವು ಅಫ್ಜಲ್ಪುರ್ ತಾಲೂಕಿನಲ್ಲಿ ಇರುವಂತಹ ಊರು ಇದು, ನಿಮ್ಗೆ ಆಲ್ಮೋಸ್ಟ್ ಈ ಕಡೆ ಗೊತ್ತಿರ್ಬೇಕು. ಹ್ಮ್ ನೋಡಿ ಇವಾಗ ಲಕ್ಷ್ಮಿ ಅಂದ್ರೆ ಇಲ್ಲಿ ಲಕ್ಷ್ಮಿಗೆ ಬರ್ಬೇಕಾದ್ರೆ ಹಾ ಸಣ್ಣ ಪುಟ್ಟ ಮಕ್ಕಳು, ಆಮೇಲೆ ಜವಳ ಇದ್ದ ಮಕ್ಕಳು, ಆಮೇಲೆ ಪ್ರೆಗ್ನೆನ್ಸಿ ಇದ್ದ ಹೆಣ್ಮಕ್ಳು ಕೂಡ ಯಾರು ಕಾಲಿಡುವಂತಿಲ್ವಂತೆ. ಯಾಕಂತಂದ್ರೆ ಆ ಲಕ್ಷ್ಮಿಯಲ್ಲಿ ಬರ್ಬೇಕಂದ್ರೆ ಲಕ್ಷ್ಮಿ ದೃಷ್ಟಿ ಬೀಳುತ್ತಂತೆ. ಲಕ್ಷ್ಮಿ ಕೂಡ ತುಂಬಾನೇ ಪವರ್ಫುಲ್ ಆಗಿರುವಂತಹ ಲಕ್ಷ್ಮಿ ಇದು, ಹೂಡೆದ ಲಕ್ಷ್ಮಿ. ಹಾಗಾಗಿ ಇಲ್ಲಿ ಬರ್ಬೇಕಂದ್ರೆ ಫಸ್ಟಿಗೆ ನಾವು ಎಣ್ಣೆ ಕಾಯಿ ಊದುಬತ್ತಿ ತಗೊಂಡುನೆ ಬಂದು ಈ ಲಕ್ಷ್ಮಿಗೆ ನಾವು ಕಾಯಿ ಒಡೆದ ತಕ್ಷಣ ಇಲ್ಲಿ ವಟಾರೊಳಗೆ ಬರ್ಬೇಕಂತೆ. ಹಾಗಾಗಿ ಆ ಲಕ್ಷ್ಮಿಗೆ ಇಲ್ಲಿ ವಟಾರದಲ್ಲಿರುವಂತಹ ಎಲ್ಲಾ ಜನರು ಕೂಡ ಅಂದ್ರೆ ಏರಿಯಾದಲ್ಲಿರುವಂತಹ ಎಲ್ಲಾ ಜನರು ಕೂಡ ಹೆದರ್ಕೋತಾರೆ. ಅಂದ್ರೆ ಅಷ್ಟು ಅಂದ್ರೆ ಕನಸಲ್ಲಿ ಬರೋದು ಕಾಡೋದು ಈ ತರ ಆಗುತ್ತಂತೆ. ಲಕ್ಷ್ಮಿಗೆ ಮೊದಲು ಏನೇ ಇದ್ರು ಕೂಡ ಮೊದಲು ಲಕ್ಷ್ಮಿಗೆ ಒಪ್ಪಿಸ್ಬೇಕಂತೆ. ಹಾಗಾಗಿ ಚಿಕ್ಕ ಮಕ್ಕಳು ಇದ್ರು ಕೂಡ ಮಕ್ಕಳನ್ನ ಕರ್ಕೊಂಡು ಬಂದು ದೀಪ ಹಚ್ಚಿ ಕಾಯಿ ಹೊಡ್ಕೊಂಡು ಹೋಗ್ಬೇಕು. ನೋಡಿ ಇವಾಗ ನಿಮ್ಗೆ ತೋ ಕಾಣಿಸ್ತಿರ್ಬೇಕು ಲೈಟ್ ಕೊಂಬ ಎಷ್ಟು ಎತ್ತರ ಇದೆ, ಅಷ್ಟು ಎತ್ತರದಲ್ಲಿನೇ ಇದೆ ಮನೆ. ಅಂದ್ರೆ ನೀವೇ ಗೆಸ್ ಮಾಡ್ಬೋದು ಎಷ್ಟು ಎತ್ತರ ಇದೆ, ಎಷ್ಟು ದೊಡ್ಡದಾಗಿರುವಂತಹ Kote Mane ಇದು ಅಂತ ನಿಮಗೆ ತಿಳ್ಕೊಬಹುದು.
ಇದು ನೋಡಿ ನಮ್ಮ ಮನೆ ಮುಂದೆ ಇರುವಂತಹ ದೇವರು ಅಂತ ಹೇಳಿದೆಲ್ಲ ಮಾರೇಶಿದ್ದ ಅಂತ. ಇಲ್ಲಿ ಕೂಡ ನಾವು ಕಾಯಿ ಹೊಡ್ಕೊಂಡು ಹೋಗ್ಬೇಕಂತ, ಅಂದ್ರೆ ಮನೆಯ ವಠಾರ ಮುಂದೆ ಇರುವಂತಹ ದೇವರು ಮನೆ ದೇವರಲ್ವ, ಹಾಗಾಗಿ ಇಲ್ಲಿ ಕೂಡ ನಾವು ಹಾರ, ತೆಂಗಿನಕಾಯಿ ಎಲ್ಲ ಊದುಬತ್ತಿ, ಕರ್ಪೂರ ಎಲ್ಲ ಮಾಡಿಕೊಂಡು ಇದು ದೇವರಿಗೂ ಕೂಡ ಪೂಜೆಯನ್ನ ಮಾಡ್ತಾ ಇದ್ವಿ. ಅಂದ್ರೆ ಮನೆಯಲ್ಲಿ ಇಷ್ಟೊತ್ತು ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ್ವಿ, ಮುತ್ತೈತನ ಕೂಡ ಉಣಿಸಿದ್ವಿ, ಉಡಿ ತುಂಬೋ ಕಾರ್ಯಕ್ರಮನು ಮಾಡಿದ್ವಿ. ಹಾಗಾಗಿ ಇವಾಗ ನಾವು ವಠಾರದಲ್ಲಿರುವಂತಹ ಈ ಮಾರೇಶಿದ್ದನ ಪೂಜೆ ಕೂಡ ಮಾಡಿದ್ವಿ. ಇವಾಗ ನೋಡಿ ನಾವು ಏನು ಅಡುಗೆ ಏನು ಅಡುಗೆ ಮಾಡ್ಕೊಂಡು ಬಂದಿದ್ದೀವಲ್ವ, ಇಲ್ಲಿ ಏರಿಯಾದಲ್ಲಿರುವಂಥ ಜನರಿಗೆ ಕೂಡ ನಮ್ಮಮ್ಮ ಶೇರ್ ಮಾಡಿ ಅಡುಗೆಯನ್ನು ಪ್ರಸಾದವನ್ನು ಕೊಡ್ತಾಯಿದ್ರು. ಇಲ್ಲಿ ನೋಡಿ ನಮ್ಮ ಸಿಸ್ಟರ್ಸ್ ಮಗಳು ನನ್ನ ಫೋಟೋ ತೆಗೀರಿ, ನಂದು ಈ ಥರ ತೆಗೀರಿ ಅಂತ ಸ್ಟೈಲ್ ಮಾಡಿಕೊಂಡು ಈ ಥರ ನಿಂತ್ಕೊಂಡಿದ್ರು. ಅವಳು ಕೂಡ ಫೋಟೋವನ್ನು ಕ್ಲಿಕ್ ಮಾಡ್ಕೊಂಡ್ವಿ. ನಂತರ ಇವಾಗ ನಿಮ್ಗೆ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ ಅಲ್ವಾ, ನಮ್ಮೂರ ಹಳ್ಳ ಯಾವ ಥರ ತುಂಬಿ ಬಂದಿತ್ತು, ಎಲ್ಲಿವರೆಗೂ ಬಂದಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ತೋರಿಸ್ತಾ ಇದ್ದೀನಿ. ಇವಾಗ ಮನೆಯಲ್ಲಿ ಪೂಜೆ ಆಮೇಲೆ ವಠಾರದಲ್ಲಿ ದೇವರನ್ನು ಪೂಜೆ ಮುಗಿಸ್ಕೊಂಡು ಇವಾಗ ನಾನು ನಿಮಗೆ ಹಳ್ಳದ ನೀರನ್ನು ತೋರಿಸ್ಲಿಕ್ಕೆ, ಅಂದರೆ ಇದು ಮುಳುಗಡೆಯಾಗಿರುವಂತಹ ಊರಿಗೆ ಬರುವಂಥ ನೀರನ್ನು, ಇದೇ ನೀರನ್ನು ನಾನು ನಿಮಗೆ ತೋರ್ಸೋಕ್ಕೆ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ತೋರಿಸ್ತಿದ್ದೀನಲ್ಲ, ಇಲ್ಲಿ ನಾವು ಮೊದಲು ಏನು ಮಾಡ್ತಿದ್ವಿ, ಕುಡಿಯಲಿಕ್ಕೆ ನೀರು, ಮನೆಗೆ ಬಳಸಲಿಕ್ಕೆ ನೀರು, ಹಿಂದೆ ಹಿರಿಯರು ಇಲ್ಲಿಂದಲೇ ನೀರು ತೊಗೊಂಡು ಹೋಗ್ತಿದ್ರಂತೆ. ಈಗ ಮನೆಯಲ್ಲಿ ನಳ ಅದು ಇದು ಆಗಿದೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ನೀರಿಗೆ ಬ ಅಂದರೆ ಈ ಹಳ್ಳದಿಂದನೇ ಬಂದು ಮನೆಗೆ ಬಳಸಲಿಕ್ಕೆ ಆಗಲಿ ಅಥವಾ ಅಡುಗೆಗಳಿಗೆ, ಕುಡಿಲಿಕ್ಕೆ ಪ್ರತಿಯೊಂದಕ್ಕೂ ಇಲ್ಲಿಗೆ ಬಂದು ನೀರು ತೊಗೊಂಡು ಹೋಗಬೇಕಾಗಿತ್ತು. ಇವಾಗ ಇಷ್ಟು ಗಲೀಜಾಗ್ಬಿಟ್ಟಿದೆ ಅಂದರೆ ಇವಾಗೆಲ್ಲ ಜನರ ಶೋಕಿ ಆಗಿರೋದ್ರಿಂದ ಪ್ರತಿಯೊಬ್ಬರ ಮನೆ ಮುಂದೆ ಬೋರ್ ಆಗಲಿ, ನಲ್ಲಿ ನೀರಾಗಲಿ ಅದು ವ್ಯವಸ್ಥೆ ಆಗಿದೆ. ಹಾಗಾಗಿ ಇಲ್ಲಿದೆ ನೀರು ಎಲ್ಲಾನು ಬಿಟ್ಬಿಟ್ಟಿದ್ದಾರೆ. ಇವಾಗ ನೋಡಿ ನೀರನ್ನು ಇದು ತುಂಬಾನೇ ಕಲುಷಿತ ಆಗಿಬಿಟ್ಟಿದೆ. ನೋಡಿ ಇವಾಗ ನೀರು ಈ ಕಡೆ ಒಳಗಡೆ ಬರಬಾರ್ದು ಅಂತ ಕಾಂಪೌಂಡ್ ಕೂಡ ಹಾಕಿದ್ದಾರೆ. ಅದು ಕೂಡ ಮೀರಿ ಕೂಡ ಬರುತ್ತಂತೆ. ನಿಮಗೆ ತೋರಿಸಿದನ್ನ ಆಗ್ಲೇ ಪ್ಲೇಸಲ್ಲಿನ ಅಲ್ಲಿವರೆಗೂ ಕೂಡ ನೀರು ಬರುತ್ತಂತೆ. ಇದೇ ನೀರು ಬರೋದು ಅಂದ್ರೆ ಭೀಮಾ ನದಿ ಇದು. ಇದೇ ನೀರು ಬಂದು ಊರನ್ನ ಮುಳುಗಡೆ ಆಗಲಿಕ್ಕೆ ಆಗುತ್ತಂತೆ. ಅದಕ್ಕಾಗಿ ಈ ಊರನ್ನ ಪ್ರತಿಯೊಬ್ಬರು ಕೂಡ ಬಿಟ್ಟು ಇವಾಗ ಹೊಸ ನಗರ ಅಂದ್ರೆ ಹೊಸ ಏರಿಯಾದಲ್ಲಿ ಹೋಗಿ ಜಾಗ ಗೌರ್ಮೆಂಟ್ ಕಡೆಯಿಂದ ಜಾಗ ಬಂದಿರೋದೆ, ಅಲ್ಲಿ ಎಲ್ಲರೂ ತಾವು ಮನೆಯನ್ನ ಕಟ್ಟಿಸ್ಕೊಂಡು ಎಲ್ಲರೂ ಅಲ್ಲಿ ಶಿಫ್ಟ್ ಆಗಿದ್ದಾರೆ. ಹಾಗಾಗಿ ಇಲ್ಲಿ ಹಳ್ಳಿಯಲ್ಲಿ ಅಂದ್ರೆ ಹಳೆ ಊರಲ್ಲಿ ಇವಾಗ ಯಾರು ಇಲ್ಲ. ಹಾಗಾಗಿ ಈ ಹಳೆ ದೇ ಊರಲ್ಲಿ ಯಾರು ಇಲ್ಲ ಅಂದ್ರೂ ಕೂಡ ನಾವು ನಮ್ಮ ಮನೆ ದೇವರನ್ಗೆ ಪೂಜೆ ಅಂತೂ ಬಿಡಲ್ಲ. ಅವಾಗ ಅವಾಗ ಬಂದು ನಾವು ಅಮಾವಾಸ್ಯೆ ಹುಣ್ಣಿಮೆ ಹಬ್ಬ ಹುಣ್ಣಿಮೆಗಳಿಗೆ ಬಂದು ಈ ಪೂಜೆಯನ್ನ ಮಾಡಿಸ್ ಮಾಡಿಕೊಂಡು ಹೋಗ್ ಹೋಗ್ತೀವಿ. ಅಂದ್ರೆ ಲಕ್ಷ್ಮಿ ಮನೆ ಲಕ್ಷ್ಮಿ ಕೂಡ ಶಾಂತವಾಗಿರ್ಬೇಕಲ್ವ, ಹಾಗಾಗಿ ಪೂಜೆಯನ್ನ ಮಾಡ್ಲಿಕ್ಕೆ ನಾವು ಅವಾಗ ಅವಾಗ ಬರ್ತಾ ಇರ್ತೀವಿ. ನೋಡಿ ಪೂಜೆಯನ್ನ ಮಾಡಿ ನಾವೆಲ್ಲ ಫ್ಯಾಮಿಲಿ ಜೊತೆಗೆ ದೇವಿ ಮುಂದೆ ನಿಂತು ಫೋಟೋವನ್ನ ಕ್ಲಿಕ್ ಮಾಡ್ಕೊಂಡ್ವಿ. ಅಮ್ಮ ಜೊತೆಗೆ ನಾನು ಶೇರ್ ಫೋಟೋವನ್ನ ಶೇರ್ ಮಾಡ್ಕೊಂಡೆ. ನಂತರ ನೋಡಿ ಇಷ್ಟೇ ಇದ್ರೂ ಕೂಡ ಮೊದಲು ಏನ್ ಮಾಡ್ತಿದ್ರಂತೆ, ಇದೇ ಪೂಜೆ ಮಾಡುವಾಗ ನಮ್ಮಮ್ಮ ಸ ಅದೇ ಹೊಸದಾಗಿ ಮದುವೆಯಾಗಿ ಬಂದಾಗ ಇಲ್ಲಿ ಪೂಜೆ ಮಾಡ್ಬೇಕಾದ್ರೆ ಪ್ರತಿ ಸಲನೂ ಕೂಡ ಹಾವು ಕಾಣಿಸ್ತಿತ್ತಂತೆ. ಅಂದ್ರೆ ಎಷ್ಟು ಅಂದರೆ ಪೂಜೆ ಮಾಡಲಿಕ್ಕೆ ಹೋಗ್ಬೇಕಂದ್ರೆ ಎದುರಿಗೆ ಕೈ ಬಂದು ಬಿಡ್ತಿತ್ತಂತೆ. ಅಂದರೆ ಯಾರಿಗೆ ಏನೂ ಮಾಡ್ತಿರ್ಲಿಲ್ಲ, ಆದರೆ ಸುಮ್ಮನೆ ಕಣ್ಣಿಗೆ ಕಾಣಿಸ್ಕೊಂಡು ಮಾಯ ಆಗ್ತಿತ್ತಂತೆ. ಹಾಗಾಗಿ ಇಲ್ಲಿ ಪೂಜೆ ಮಾಡಲಿಕ್ಕೆ ತುಂಬಾನೇ ಹೆದರ್ತಿದ್ರು. ಇವಾಗ ನೋಡಿ, ಬೋರಿಯಲ್ಲಿ ನಿಂತಿರುವಂತಹ ನೀರು ಇಷ್ಟು ಕಲುಷಿತ ಆಗ್ಬಿಟ್ಟಿದೆ. ನಾವು ಇಲ್ಲಿ ತಂದಿರುವಂತಹ ಹೂಗಳು, ಹಣ್ಣುಗಳು, ಕಾಯಿ, ಕರ್ಪೂರ ಎಲ್ಲ ಮಾಡ್ಕೊಂಡ್ರೆ ಲಕ್ಷ್ಮಿಗೆ ಮುಖ ಎಣ್ಣೆ ಹಚ್ಚಿ ಮುಖ ತೊಳೆದ್ರೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ ನೀವೇ ನೋಡಿ. ಪೂಜೆ ಅಂದರೆ ನಮ್ಮ ತೋಟದಲ್ಲಿ ಬೆಳೆದಿರುವಂತಹ ಹತ್ತಿ ತಂದು ಕೂಡ ನಾವು ಲಕ್ಷ್ಮಿ ಮುಂದೆ ಇಟ್ಟಿದ್ವಿ. ಅಂದರೆ ಫಸ್ಟ್ ಅದೇ ತಂದು ಬಿಡಿಸಿರುವಂತಹ ಹತ್ತಿ ಇದು ಅಂದರೆ ಕಾಟನ್ ತಂದು ದೇವರಿಗೆ ದೀಪ ಹಚ್ಚಕ್ಕೆ ಅಂತ ಇಟ್ಟಿದ್ವಿ. ನೋಡಿ ಎಷ್ಟು ಚಂದವಾಗಿ ಅಲಂಕಾರವಾಗಿ ಕಾಣಿಸುತ್ತೆ ನಮ್ಮ ಮನೆಯ ಲಕ್ಷ್ಮಿ ಇದು. ಯಾಕೆ ಈ ಥರ ಪೂಜೆ ಮಾಡಿದ್ದೀರಾ ಅಂತ ನೀವು ಅನ್ಕೋಬಹುದು. ಇಲ್ಲ, ನಮ್ಮ ತಳದ ಲಕ್ಷ್ಮಿ ಇದು. ನಾವು ಇದು ಪೂಜೆ ಮಾಡಿಕೊಂಡು ಮುತ್ತೈತನ ಉಳಿಸ್ಕೊಂಡು ಈ ಥರ ದೇವಿಗೆ ನಾವು ಸಮಾಧಾನ ಮಾಡಿ ಹೋಗ್ತಿರ್ತೀವಿ. ಅಂದರೆ ದೇವರು ನಮಗೆ ಒಳ್ಳೇದು ಮಾಡಲಿ ಅಂತ. ನೀವು ಕೂಡ ನಿಮಗೆ ಏನಾದರೂ ನಿಮ್ಮ ತೊಂದರೆಗಳನ್ನಿದ್ರೆ ನಮ್ಮ ಮನೆ ಲಕ್ಷ್ಮಿಗೆ ಬೇಡ್ಕೊಳ್ಳಿ ಅಂತ ಹೇಳ್ತೀನಿ. ಇಲ್ಲಿಂದಲೇ ದೇವರು ಆಶೀರ್ವಾದ ಮಾಡ್ತಾಳೆ. ಹಾಗಾಗಿ ಎಲ್ಲರೂ ಕೂಡ ದೇವಿಗೆ ಹರಕೆಯನ್ನೇ ಇಟ್ಕೋಬೇಕಾದ್ರೆ ಈ ಇಲ್ಲ ಇಲ್ಲಿ ಬಂದು ಮುಟ್ಸೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ನೀವು ವಿಡಿಯೋನ ನೋಡಿದರೆ ನಿಮ್ಮ ಬೇಡಿಕೆಗಳನ್ನು ದೇವ್ರ ಮುಂದೆ ಹೇಳ್ಕೊಳ್ಳಿ ಅಂತ ಹೇಳ್ತೀನಿ. ಎಲ್ ಈ ತಾಯಿ ನಮ್ಮ ಮನೆಯ ಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ನಾನು ಹಾರೈಸ್ತೀನಿ. ನೋಡಿ ನಮ್ಮ ಮನೆ ಯಾವ ಥರ ಕಾಣಿಸ್ತದೆ. ಇಷ್ಟೊಂದೆಲ್ಲ ಮನೆಯನ್ನು ನಾವು ಕೋಟೆ ಮನೆಯನ್ನು ಬಿಟ್ಟು ಬರ್ಬೇಕಂದ್ರೆ ಎಷ್ಟು ತುಂಬಾನೇ ಬೇಜಾರಾಗುತ್ತೆ. ಬಟ್ ಅನಿವಾರ್ಯಕ್ಕಾಗಿ ನೋಡಿ, ಒಂದು ಕಂಬದ ಅಳತೆ ಅಂದರೆ ಒಂದು ಎಷ್ಟು ಉದ್ದವಾಗಿ ಕಂಬ ಇದೆಯೋ ಆ ಕಂಬದ ಅಳತೆಯಲ್ಲಿನೇ ಅಷ್ಟು ದೊಡ್ಡದಾದ ಕಟ್ಟಡ. ಇವಾಗ ನಾವು ಬಿಲ್ಡಿಂಗ್ಗಳನ್ನ ಅಂತೀವ, ಈ ಬಿಲ್ಡಿಂಗ್ಗಳನ್ನಕ್ಕಿಂತಲೂ ಮೀರಿಸಿರುವಂತಹ ಮನೆ ಇದು ಕೋಟೆಯ ಮನೆ. ನೋಡಲಿಕ್ಕೆ ಕೋಟೆ ಥರನೇ ಕಾಣಿಸುತ್ತೆ, ಅಷ್ಟು ಎತ್ತರವಾಗಿ. ಅದು ಆಮೇಲೆ ಕಲ್ಲಿನಿಂದ, ಬರೀ ಕಲ್ಲಿನಿಂದ ಕಟ್ಟಿರುವಂತಹ ಈ ಕೋಟೆಯ ಮನೆ. ಈ ಮನೆಯ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾನೇ ಹೆಮ್ಮೆ ಅನಿಸುತ್ತೆ ನನಗೆ. ಇದು ಎಲ್ಲರಿಗೂ ಇಷ್ಟ ಆಗುವಂತಹ ಮನೆ, ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೋಡಿ ಇವಾಗ ಬಿದ್ದು ಎಲ್ಲ ಬಿದ್ದು ಕೂಡ ಎಷ್ಟು ಎಲ್ಲ ಗೋಡೆಗಳು, ಪ್ರತಿಯೊಂದು ಗೋಡೆಗಳು ಎಲ್ಲಾನು ಬಿದ್ದು, ಆದರೆ ಈ ಲಕ್ಷ್ಮಿ ಇರುವಂತಹ ಅಷ್ಟೇ ಎಷ್ಟು ಲಕ್ಷ್ಮಿ ಇದೆ ಅಷ್ಟೇ ಜಾಗ ಕೂಡ ಏನೊಂದು ಆಗಿಲ್ಲ. ಏನಂದ ಅಂದರೆ ಎಷ್ಟು ಪವರ್ಫುಲ್ ಇರಬೇಕು ನಮ್ಮ ಮನೆಯ ಮಹಾಲಕ್ಷ್ಮಿ. ಆ ಈ ಮಹಾಲಕ್ಷ್ಮಿ ನಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ತುಂಬಾನೇ ಚೆನ್ನಾಗಿರುವಂತಹ ಪ್ಲೇಸ್ ಇದು ನಮ್ಮ ಕೋಟೆಯ ಮನೆ, ನಮ್ಮ ಪುರಾತನ ಕಾಲದ ಕೋಟೆಯ ಮನೆ ಅಂತಲೇ ಹೇಳ್ತೀನಿ. ನಮ್ಮ ಪುರಾತನ ಕಾಲದ ಮನೆ ವಿಡಿಯೋ ನೆನಪಿನಗೋಸ್ಕರ ಇರಲಿ, ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ನಾನು ಮಾಡಿದೆ. ಅಂದರೆ ಯಾವತ್ತೂ ಕಾಲ ಕಾಲಾಂತರ ಅಂದರೆ ಇದು ನೀರು ಬಂದು ಸೇರೋಕ್ಕಿಂತ ಮುಂಚೆ ನಮ್ಮದು ಒಂದು ಈ ವಿಡಿಯೋನ ಮಾಡಿದ್ದೀನಿ. ನೋಡಿ ಎಲ್ಲರೂ ನಮ್ಮ ಫ್ಯಾಮಿಲಿಯವರು ಎಲ್ಲರೂ ನಾವು ಒಂದೊಂದು ಫೋಟೋವನ್ನು ಕ್ಲಿಕ್ಕಿಸ್ಕೊಂಡ್ವಿ. ತಾಯಿ ಜೊತೆಗೆ ನಮಗೆ ಆಶೀರ್ವಾದ ಮಾಡಲಿ ಅಂತ ತಾಯಿಯಲ್ಲಿ ಕೇಳ್ಕೊಂಡ್ವಿ. ಇಲ್ಲಿರುವಂತಹ ಎಲ್ಲ ನಮ್ಮ ಏರಿಯಾದಲ್ಲಿ ಇರುವಂತಹ ಅಂದರೆ ನಮ್ಮ ಇವಾಗ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲರೂ ಬಿಟ್ಟು ಬಂದಿದ್ದೀವಿ. ಆದರೂ ಕೂಡ ಅಲ್ಲಿ ಒಬ್ಬರು ಇಬ್ಬರು ಇದ್ದಾರೆ. ಅವರೆಲ್ಲರೂ ಕೂಡ ಆವಾಗ ವಾರಕ್ಕೆ ವಾರದಲ್ಲಿ ಆಮೇಲೆ ಅಮಾವಾಸ್ಯೆಗೆ, ಹುಣ್ಣಿಮೆಗೆ ಪ್ರತಿಯೊಬ್ಬರು ಕೂಡ ದೇವಿಗೆ ನಾವು ಇರಲಿಲ್ಲ ಅಂದ್ರೂ ಕೂಡ ದೇವಿಗೆ ಪೂಜೆಯನ್ನು ಮಾಡಿ ಹೋಗ್ತಾರೆ. ಹಾಗಾಗಿ ದೇವಿ ಯಾವತ್ತೂ ಲಕ ಲಕ ಇರುತ್ತಾಳೆ, ಅಂದರೆ ಮುಖ ಫಳ ಫಳ ಅಂತ ಇರುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಯಾರು ನಾವು ಇರಲಿಲ್ಲ ಅಂದ್ರೂ ಕೂಡ ಸುತ್ತಮುತ್ತಲಿನವರು ಪೂಜೆ ಮಾಡ್ತಾರಲ್ಲ, ಅದು ದೊಡ್ಡದು. ಇವಾಗ ನೋಡಿ, ತುಂಬಾನೇ ಚೆನ್ನಾಗಿ ಮಾಡಿರುವಂತಹ ಪೂಜೆ ಇದು. ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೋಡಿ, ಇನ್ನು ಮತ್ತೊಮ್ಮೆ ಮಗದೊಮ್ಮೆ ತೋರಿಸ್ತಾ ಇದ್ದೀನಿ ನಮ್ಮ Kote Mane ಹೇಗಿದೆ ಅಂತ. ನಮ್ಮ ಮನೆಯ ದ್ವಾರ, ಮುಖ್ಯ ದ್ವಾರ ಇದು. ನಾವು ಇಲ್ಲಿಂದಾನೇ ಹೋಗ್ತಾ ಇದ್ವಿ. ಏನೇ ಒಂದು ಇಲ್ಲಿ ಎದುರು ನಿಂತು ನೋಡ್ಬೇಕಂದ್ರೆ ಊರಿನ ಅಂದ್ರೆ ಅವಾಗ ಹಳ್ಳಿಯಿಂದ ಜನ ಬರಬೇಕಾದ್ರೆ ಈಗ ಎದುರು ಕಟ್ಟೆಯಲ್ಲಿ ಕುಳಿತುಕೊಂಡು ನೋಡ್ತಿದ್ರಂತೆ. ಅಂದರೆ ಪ್ರತಿಯೊಂದು ಕೂಡ ಹಳ್ಳಿಯಿಂದ ಯಾರು ಬರ್ತಿರೋದು ಕೂಡ ಪ್ರತಿಯೊಂದು ಕಾಣಿಸ್ತಿತ್ತಂತೆ. ಹಾಗಾಗಿ ಈ ಜಗಲಿ ಮೇಲೆ ಅಂದರೆ ಕಟ್ಟೆ ಮೇಲೆ ಕುಳಿತುಕೊಂಡು ನೋಡ್ತಿದ್ರಂತೆ. ನೋಡಿ, ಎಷ್ಟು ಭವ್ಯವಾದ ಕಟ್ಟಡ ಇದು. ಇಷ್ಟೊಂದು ಬಿಟ್ಟು ಹೋಗೋಕೆ ತುಂಬಾನೇ ಬೇಜಾರಾಗುತ್ತೆ. ಬಟ್ ಅನಿವಾರ್ಯಕ್ಕಾಗಿ, ಅಂದರೆ ನೀರು ಮುಳುಗಡೆ ಆದರೆ ಏನು ಮಾಡೋಕ್ಕಾಗುತ್ತಲ್ವ. ಹಾಗಾಗಿ ಹಿಂದಿನ ಕಾಲದ ಅಜ್ಜ ಮುತ್ತಜ್ಜರು, ಇದು ಇನ್ನೂರು ವರ್ಷಗಳ ಕಾಲ ಹಿಂದಿನದ ಕಟ್ಟಡ ಅನ್ಕೋತೀನಿ. ಯಾಕಂತಂದರೆ ನಮ್ಮ ತಂದೆಯವರು ಹೇಳಿರೋ ಪ್ರಕಾರ ಇನ್ನೂ ಹೆಚ್ಚಿನ ಇದೆ. ಹಾಗೆ ನಮ್ಮ ಪ್ರಕಾರ ನೋಡ್ಬೇಕಂತಂದ್ರೆ ಎರಡುನೂರು ವರ್ಷ, ಎರಡುನೂರ ಐವತ್ತು ವರ್ಷಗಳ ಹಿಂದಿನ ಕೋಟೆ ಮನೆಯನ್ನೇ ಅನ್ಕೋತೀನಿ. ಇದು ತುಂಬ ನಮ್ಮ ಕಾಕ ಬಾಬಾದವ್ರದ್ದು, ಅಂದರೆ ದೊಡ್ಡಪ್ಪ ಚಿಕ್ಕಪ್ಪ ಅವ್ರದ್ದು ಕೂಡ ಇಷ್ಟು ದೊಡ್ಡದಾದ ಮನೆ ಇದೆ. ಅವ್ರಿಗಿಂತಲೂ ಸ್ವಲ್ಪ ನಮ್ದು ಇನ್ನೂ ಸ್ವಲ್ಪ ದೊಡ್ಡದು ಅನ್ಕೋತೀನಿ. ನೋಡಿ ಯಾವ ಥರ ಇದೆ ಇದು. ಪ್ರತಿಯೊಂದು ಕಟ್ಟಡ ಆಗಲಿ, ಕಿಟಕಿಗಳಾಗಲಿ, ಏನೋ ಒಂದು ಕಪಾಟು ಮಾಡು ಏನೇ ಬಿಡಬೇಕಂದ್ರೂ ಕಲ್ಲಿನಿಂದಲೇ ಮಾಡಿರುವಂತಹ ಕಟ್ಟಡ ಇದು. ತುಂಬ ಚಂದವಾಗಿರುವಂತಹ ಕಟ್ಟಡ ಇದು. ನೋಡಿ, ದೇವಿಗೆ ನೈವೇದ್ಯ, ಆರತಿ ಎಲ್ಲವನ್ನು ಮಾಡಿಕೊಂಡು ನಾವು ಇವಾಗ ಮುಂದಿನ, ಅಂದರೆ ನಮ್ಮ ಎದುರು ಮನೆಯಲ್ಲಿರುವಂತಹ ಮಾರೇಶ್ವರ ತೋರಿಸಿದಲ್ಲ, ಆ ದೇವರನ್ನು ಬಿಟ್ಟು ಇನ್ನೊಂದು ಅಂದರೆ ಆ ತಳದ ದೇವರಿಗೆ ನಾವು ಹೋಗ್ಬೇಕಂತ ಎಲ್ಲರೂ ರೆಡಿಯಾಗಿದ್ವಿ. ಅಂದರೆ ಅಲ್ಲಿ ಇದು ಇರುವಂಥ ಸುಮ್ಮನೆ ನಾವು ಏರಿಯಾದಲ್ಲಿ, ಅಂದರೆ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪರು ಮಾಡಿರುವಂಥ ಏರಿಯಾದಲ್ಲಿ ಅದು ಇರುವಂಥ ದೇವರು, ಅದೇ ದೇವರಿಗೆ ನಾವು ತಳದ ದೇವರಿಗೆ ಹೋಗ್ಬೇಕಂತ ಎಲ್ಲ ಅಲ್ಲಿಷ್ಟು ಅಂದರೆ ಇಲ್ಲಿ ಹೋಗಿ ಹೋಗಿದ್ದಾಯಿತು. ಇವಾಗ ಅಲ್ಲಿ ಕೂಡ ಹೋಗಿ ಬರಬೇಕು ಅಂತ ನಾವು ಇವಾಗ ರೆಡಿ ಆದ್ವಿ. ಇಲ್ಲಿ ಕೂಡ ಪೂಜೆ ಮುಗಿಸ್ಕೊಂಡು ನಂತರ ನಾವು ಇವಾಗ ಆ ದೇವಸ್ಥಾನಕ್ಕೆ ಹೋಗೋಕ್ಕೆ ತಯಾರಾಗಿದ್ವಿ. ನೋಡಿ, ಇವಾಗ ನಾವು ಪೂಜೆಯನ್ನು ಮುಗಿಸ್ಕೊಂಡು, ಅಂದರೆ ಈ ಫ್ಯಾಮಿಲಿ ಜೊತೆ ಬಂದು ಈ ದೇವಿಗೆ ಅಂದರೆ ಸಮಾಧಾನ ಪಡಿಸಿ ಹೋಗ್ತಾ ಇದ್ವಿ. ಇಲ್ಲಿ ಕೂಡ ಸುತ್ತಮುತ್ತಲಿನ ಬರುವ ಜನ, ವಠಾರದಲ್ಲಿರುವಂಥ ಜನ ಕೂಡ ಇವರು ವಾರಕ್ಕೆ, ಆಮೇಲೆ ಅಮಾವಾಸ್ಯೆಗೆ, ಹುಣ್ಣಿಮೆಗೆ ಕೂಡ ಎಲ್ಲ ಪ್ರತಿಯೊಬ್ಬರು ಕೂಡ ಪೂಜೆ ಮಾಡ್ತಾರೆ. ಅವು ಅಂದರೆ ನಾವು ಎಲ್ಲ ಏನು ಮಾಡ್ತಿದ್ವಿ, ಅವರು ಕೂಡ ಪ್ರತಿಯೊಬ್ಬರು ಕೂಡ ಮಾಡ್ತಾರೆ. ಅಂದರೆ ಮಾಡಲೇಬೇಕು, ಯಾಕಂದರೆ ನಮ್ಮ ಅಂದರೆ ಇಷ್ಟು ಪವರ್ಫುಲ್ ಆಗಿರುವಂತಹ ಲಕ್ಷ್ಮಿಯವಳು. ಹಾಗಾಗಿ ಎಲ್ಲರೂ ಕೂಡ ಮಾಡೇ ಮಾಡ್ತಾರೆ. ಅವಳು ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾಳೆ. ಅಂದರೆ ನಾವು ಅಲ್ಲಿ ದೇವರು ಇಲ್ಲಿ ದೇವರಿಗೆ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಮಾಡಿ ನಂತರ ನಾವು ಬೇರೆ ಬೇರೆ ದೇವರಿಗೆ ಮಾಡ್ತಿರ್ತೀವಿ. ಇವಾಗ ಈ ವಿಡಿಯೋನ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡೋ ಸಮಯ. ಈ ವಿಡಿಯೋನ ಎಂಡ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.